ನಮಸ್ಕಾರ ಸ್ನೇಹಿತರೆ, PDO ಮತ್ತೆ ವಿಲೇಜ್ ಅಕೌಂಟೆಂಟ್ಗೆ ಎಕ್ಸಾಮ್ಗೆ ಹೊಸದಾಗಿ ಏನು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು, ಮ್ಯಾಕ್ಸಿಮಮ್ ಏಜ್ ರಿಲ್ಯಾಕ್ಸೇಷನ್ 3 years. ಹೊಸದಾಗಿ ಅರ್ಜಿ ಸಲ್ಲಿಸಲು ಅವ್ರಿಗೆ ದಿನಾಂಕ ಘೋಷಣೆ ಮಾಡಿದ್ದಾರೆ. ಯಾವಾಗ್ಲಿಂದ ಯಾವಾಗ ಲಾಸ್ಟ್ ಡೇಟು ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮತ್ತೆ ಇದಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅನ್ನೋದು ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದು ಕೂಡ ಇದರಲ್ಲಿ ನಿಮ್ಗೆ ಡೌಟ್ ಕ್ಲಿಯರ್ ಮಾಡೋಣ. ಹಾಗೆ ಎಕ್ಸಾಮ್ ಡೇಟ್ ಬಗ್ಗೆ ನೋಡೋದಾದ್ರೆ ಎಕ್ಸಾಮ್ ಡೇಟ್ ಅವ್ರು ಚೇಂಜ್ ಮಾಡಿಲ್ಲ ಸ್ನೇಹಿತರೆ. ಫಸ್ಟ್ ವಿಲೇಜ್ ಅಕೌಂಟ್ ಒಂದು ಹುದ್ದೆಗಳಿಗೆ ನೋಡೋದಾದ್ರೆ ಏನ್ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇತ್ತು. ಸೊ ಅದ್ರ ಪ್ರಕಾರ ಯಾರು ಅಪ್ಲೈ ಮಾಡಿಲ್ಲ ಇದುವರೆಗೂ, and also I am telling you, ಯಾರು ಅಪ್ಲೈ ಮಾಡಕ್ ಆಗಿಲ್ಲ ಅಂದ್ರೆ ಈಗ ವಿಲೇಜ್ ಅಕೌಂಟೆಂಟ್ಗೆ ಅಪ್ಲೈ ಮಾಡಿರಲ್ಲ ಅಥವಾ ಯಾವ್ದಾದ್ರು ಟೆಕ್ನಿಕಲ್ ಇಶ್ಯೂ, ತಾಂತ್ರಿಕ ತೊಂದರೆ ಆಗಿರತ್ತೆ, ಪೇಮೆಂಟ್ ಆಗಿರಲ್ಲ, ಮಾಡಿರಲ್ಲ. ಸೊ ಅಂತವ್ರು ಕೂಡ ಈಗ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ಓಕೆ, ಅಂತವ್ರು ಮಾಡ್ಬೋದು. ಯಾವಾಗ ಆ ಒಂದು ಲಿಂಕ್ ಆಕ್ಟಿವ್ ಆಗುತ್ತೆ ಅಂದ್ರೆ ಇನ್ನೂ ಆಕ್ಟಿವ್ ಆಗಿಲ್ಲ, 19ನೇ ತಾರೀಕು 9ನೇ ತಿಂಗಳು, ಈ ತಿಂಗಳು. ಓಕೆ, 19 ಏನ್ ಮ್ಯಾಕ್ಸಿಮಮ್ ಇನ್ನೊಂದು 2 ಡೇಸ್ ಇದೆ ಅಷ್ಟೇ. ಅದಾದ್ಮೇಲೆ 28/9 ನಾನು ನಿಮ್ಗೆ ಆಗ್ಲೇ ಹೇಳಿದೆ, ಅವ್ನ್ ಕೊಟ್ರೆ ಅಪ್ಲಿಕೇಶನ್ ಹಾಕಕ್ಕೆ ಏನೋ ಒಂದ್ 10 ಡೇಸ್ ಕೊಡ್ಬೋದು, 9 ಡೇಸ್ ಕೊಡ್ಬೋದು ಅಂತ ನೋಡಿ, ಅಷ್ಟೇ ಇರೋದು. 28/9 ಈ ಮಂತ್ ಲಾಸ್ಟ್ ಡೇಟ್ ಆಗಿರುತ್ತೆ ಅಪ್ಲೈ ಮಾಡಕ್ಕೆ. ಮತ್ತೆ ಶುಲ್ಕ ಪಾವತಿ ಮಾಡಕ್ಕೆ 29/9 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅಂದ್ರೆ ನೀವು ಅಪ್ಲೈ ಮಾಡಕ್ಕೆ 28/9 ಅದರ ಒಳಗೆ ಶುಲ್ಕನೂ ಕೂಡ ಏನಿದೆ ಆಸ್ ಪರ್ ಒರಿಜಿನಲ್ ಒಂದು ನೋಟಿಫಿಕೇಶನ್ ಪ್ರಕಾರ. ನೋಟಿಫಿಕೇಶನ್ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದೀವಿ. VAO notification ಅಂತ ನೀವು ಸರ್ಚ್ ಮಾಡಿದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲೂ ಸಿಗುತ್ತೆ ಅಥವಾ ನಮ್ಮ ಯೂಟ್ಯೂಬ್ ಅಲ್ಲೂ ಸಿಗುತ್ತೆ. Puneeth forum VAO notification ಅಂತ ಕೊಟ್ರೆ ನಿಮ್ಗೆ ಸಿಗುತ್ತೆ, ಅಲ್ಲಿ ನೋಡ್ಕೋಬಹುದು. ಸೊ ಪರೀಕ್ಷಾ ದಿನಾಂಕ ಇದ್ರ ಬಗ್ಗೆ ಒಂದಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರೆ, ಈಗ ಸ್ವಲ್ಪ ಹತ್ರ ಒಂದು ವಿಡಿಯೋ ಕೂಡ ಹಾಕಿದ್ದೆ ನಾನು ನಿಮ್ಗೆ ಅಲ್ವಾ, ಎಕ್ಸಾಮ್ ಡೇಟ್ ಬಗ್ಗೆ ಏನು, ಕಡ್ಡಾಯ kannada ಏನು ಅಂತ. ತುಂಬಾ ಜನ ಇಲ್ಲಿ ಸರ್ ಹೊಸದಾಗಿ ಈ ಅರ್ಜಿ ಸಲ್ಲಿಸಬೇಕು ಅಂತನ್ನೋರ್ಗೆ ಕಡ್ಡಾಯ kannada 26/10/2024 ಶನಿವಾರ ಇದೆಯಲ್ಲ, ಸೊ ಅವ್ರು ಹೆಂಗೆ 27ನೇ ತಾರೀಕು ಎಕ್ಸಾಮ್ ಇದೆಯಲ್ಲ ಅದಕ್ಕೆ ಹೆಂಗೆ ಅವರು ಸೆಲೆಕ್ಟ್ ಆಗ್ತಾರೆ ಬರೆಯಕ್ಕೆ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು. ನಾನು ಹೇಳಿದ್ದೀನಿ ನಿಮ್ಗೆ, KPSC ಏನ್ ಮಾಡ್ತಾರೆ, ಸೇಮ್ ಸರ್ KPS ಅವ್ರು ಏನ್ ಮಾಡ್ತಾರೆ, ಕಡ್ಡಾಯ ಕನ್ನಡನೂ ಇರುತ್ತೆ, ನೆಕ್ಸ್ಟ್ ಡೇ ನಿಮ್ಗೆ ಏನಿರುತ್ತೆ ಸರ್ ಎಕ್ಸಾಮ್ಗಳು ಯೂಶಲಿ ಅವ್ರು ಹಂಗೆ ಕಂಡಕ್ಟ್ ಮಾಡೋದು, ಪೇಪರ್ 1 ಪೇಪರ್ 2 ಇರುತ್ತೆ ಅಲ್ವಾ, ಹಿಂದೂ ದಿನ ಕಡ್ಡಾಯ kannada ಇರುತ್ತೆ. ಸೊ ಇಲ್ಲಿ ಪಾಸ್ ಆಗಿದ್ರೆ ಹೆಂಗ್ ಗೊತ್ತಾಗುತ್ತೆ, ಫಸ್ಟ್ ಕಡ್ಡಾಯ ಕನ್ನಡನ ಫಸ್ಟ್ ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅದ್ರಲ್ಲಿ ಯಾರು ಪಾಸ್ ಆಗಿದೆ ಅಂತವ್ರನ್ನ ಪೇಪರ್ 1 ಪೇಪರ್ 2 ವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ಆ ತರ ಕೂಡ ಮಾಡ್ಬೋದು. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಅವನು ಹೆಂಗಾರು ಮಾಡ್ಲಿ, ನಿಮ್ದು ಏನೋ ಅಪ್ಲೈ ಮಾಡ್ಬೇಕು, ಜಾಬ್ ತಗೋಬೇಕು, ಓದ್ಬೇಕು, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಸ್ನೇಹಿತರೆ. ಅಥವಾ ಬೇಕಾದ್ರೆ ಈ ಹೊಸದಾಗಿ ಅಪ್ಲೈ ಮಾಡೋರಿಗೆ ಡೇಟ್ ಬೇಕಾದ್ರೆ ಎಕ್ಸ್ಟೆಂಡ್ ಮಾಡ್ಬೋದಾ, ಅದು ಈಗಲೇ ನಾನು ಹೇಳಕ್ ಬರಲ್ಲ, ಮಾಡಿದ್ರು ಮಾಡ್ಬೋದು, ಮಾಡ್ದೇನೋದು ಕೂಡ ಇರ್ಬೋದು. ಇದೇ 27/10 ಏನಿದೆ ವಿಲೇಜ್ ಅಕೌಂಟೆಂಟ್ಗೆ ಪೇಪರ್ 1 ಪೇಪರ್ 2 ಅದೇ ಇರುತ್ತೆ. ಓಕೆ, ಡೌಟ್ ಕ್ಲಿಯರ್ ಮಾಡಿದೀನಿ ಅನ್ಕೋತೀನಿ. ಇನ್ನು KPSC ಬಂದ್ರೆ ಅವರು ಕೂಡ ಬಿಟ್ಟಿದ್ದಾರೆ. ಏನು ಏಜ್ಗಳು, ಏಜ್ ಬಗ್ಗೆ ಮಾತಾಡ್ತೀರಲ್ವಾ, ಏಜ್ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಏಜ್ ರಿಲ್ಯಾಕ್ಸೇಷನ್ 3 years, 35 ಇರೋದು 38 ಆಗಿದೆ ಅಲ್ವಾ, 38 ಇರೋದು 41 ಆಗಿದೆ. 2A 2B 3B ಗೆ ಇದು GM, ಇದು 2A 2B 3A 3B ಗೆ. ಓಕೆ, ಆಮೇಲೆ 40 ಇರೋದು 43 ಆಗಿದೆ SC ST category 1ಗೆ. ಓಕೆ, ಸೊ ಅದ್ರ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಏಜ್ ರಿಲ್ಯಾಕ್ಸೇಷನ್ ಇಲ್ಲಿ ಯಾವ್ದಕ್ಕೆ PDOಗೆ. ಅಂಡ್ ಆಲ್ಸೋ ಇಲ್ಲಿ ಈ PDO ಗೆ ಏನಿದೆ ಅದು 18ರಿಂದ ಸ್ಟಾರ್ಟ್ ಆಗುತ್ತೆ, 18/9. ಸೊ ನಾಳೆಯಿಂದ ನಿಮ್ಗೆ ಅದು ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಡೇಟ್ 3/10. ಇದು ಸ್ವಲ್ಪ ಡೇಟ್ ಜಾಸ್ತಿ ಕೊಟ್ಟಿದ್ದಾನೆ PDO ಅವನು, KPSC ಅಲ್ವಾ, ಹಂಗಾಗಿ ಜಾಸ್ತಿ ಕೊಟ್ಟಿದ್ದಾನೆ. ಅಂಡ್ ಇಲ್ಲಿ ಪದೇ ಪದೇ ಹೇಳ್ತಾ ಇದೀನಿ, ಯಾರ್ಯಾರು ಅರ್ಜಿ ಸಲ್ಲಿಸಬಹುದು ಅಂದ್ರೆ ಶುಲ್ಕ ವಿನ ಯಾರ್ಯಾರು ತಾಂತ್ರಿಕ ಕಾರಣದಿಂದ ಆಗಿರಲ್ಲ, ಅವಾಗ ಆ ಟೈಮಲ್ಲಿ ಅಪ್ಲೈ ಆಗಿರಲ್ಲ, ನಿಮ್ಗೆ ಕಂಪ್ಲೀಟ್ ಪ್ರೋಸೆಸ್ ಆಗಿರಲ್ಲ, ಬಿಟ್ಬಿಟ್ಟಿರ್ತೀರಾ ಅಥವಾ ಮರ್ತೋಗಿರ್ತೀರಾ ಏನೋ ಒಂದು, ಅವರು ಕೂಡ ಅಪ್ಲೈ ಮಾಡ್ಬೋದು. ಮತ್ತೆ ವಯೋಮಿತಿ ಯಾರಿಗೆ ಈಗ 3 ವರ್ಷ ಈ ಏಜ್ ಏನಿದೆ, ಈ ಏಜ್ ಲಿಮಿಟ್ ಅಲ್ಲಿ ಏನಿದೆ, ಸೊ ಅಂತವ್ರು ಕೂಡ ಅಪ್ಲೈ ಮಾಡ್ಬೋದು. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅಂಡ್ ಇಲ್ಲಿ ಯಾವುದೇ ಆದ ರೀತಿ ಪರೀಕ್ಷಾ ದಿನಾಂಕದಲ್ಲಿ ಬದಲಾವಣೆ ಇಲ್ಲ ಅಂತ KPSC ಅವನು ಡೈರೆಕ್ಟ್ ಆಗಿ ಕೊಟ್ಬಿಟ್ಟಿದ್ದಾನೆ. KEA ಅವನು ಅನೌನ್ಸ್ ಮಾಡ್ಬಿಟ್ಟಿದ್ದಾನೆ ಡೇಟ್ಸ್ ನ ಆಲ್ರೆಡಿ. KPSC ಅವರು ಆಲ್ರೆಡಿ ಏನ್ ಡೇಟ್ ಅನೌನ್ಸ್ ಮಾಡಿದ್ರು PDO exam ಯಾವಾಗ ಅಂತ, ಅದೇ ಡೇಟ್ ಅಲ್ಲಿ ಆಗುತ್ತೆ. ಯಾವುದೇ ಇದು ಇಲ್ಲ. ಇನ್ನು ಕೇಳ್ತೀರಾ ಸರ್ ಗ್ರೂಪ್ ಬಿ ಈಗೇನ್ ಪೋಸ್ಟ್ಪೋನ್ ಮಾಡಿದ್ರು, ಅದಕ್ಕೂ ಬಿಡ್ತಾರೆ ಸ್ನೇಹಿತರೆ, ಅದಕ್ಕೂ ಬಿಡ್ತಾರೆ. ಸೊ ಅವರು ಕೂಡ ಅಪ್ಲೈ ಮಾಡ್ಬೋದು. ನಮ್ ಟೆಲಿಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ನಾನು ಹೇಳ್ತಾ ಹೋಗ್ತೀನಿ. ಇನ್ ಹೆಂಗ್ ಪ್ರಿಪೇರ್ ಆಗೋದು ಸರ್? ಹಾಗಾದ್ರೆ ಎಕ್ಸಾಮ್ಸ್ಗೆ ಹತ್ರ ಇದೆ, ಏನ್ ಒಂದ್ ತಿಂಗಳಿದೆ, 1.5 ತಿಂಗಳಿದೆ ಮ್ಯಾಕ್ಸಿಮಮ್. ಸೊ ಹೆಂಗ್ ಪ್ರಿಪೇರ್ ಆಗೋದು? ಸೊ ಆಲ್ರೆಡಿ ನಾವು ವಿಡಿಯೋ ಸೀರೀಸ್ ಮಾಡ್ತಾ ಇದೀವಿ ಸ್ನೇಹಿತರೆ, ಆಲ್ರೆಡಿ ಇದೆ. ಈಗ ಹೊಸದಾಗಿ ಅಪ್ಲೈ ಮಾಡೋರಿಗೆ ಟೈಮ್ ಇರಲ್ವಲ್ಲ, ಅವ್ರು ನಮ್ಮ ವಿಡಿಯೋ ಸೀರೀಸ್ ಗಳನ್ನ ಫಾಲೋ ಮಾಡ್ಕೋಬಹುದು. Crash course ತರ ಇದು ನಿಮಗೆ GK questions ಗಳಿಗೆ ಸಪರೇಟ್ ಪ್ಲೇ ಲಿಸ್ಟ್ ನಾವು ಮಾಡಿದೀವಿ. ಹಾಗೆ paper 2 communication paper VD PDO village accountant ಗೆ ಸಪರೇಟ್ ಇದೆ. ಇಲ್ಲಿ ನಿಮ್ಗೆ ಹೋದ್ರೆ 60ರಿಂದ 70 ವಿಡಿಯೋಗಳು ಸಿಗುತ್ತೆ, kannada, ಇಂಗ್ಲಿಷ್, ಕಂಪ್ಯೂಟರ್ ಎಲ್ಲ. ಇನ್ನು GK ಬಂದ್ರು ಅಷ್ಟೇ, GK ಗೆ KS, KEA, PDO ಅದಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ GK ಅಂತ. ಅದೆಲ್ಲ ನಾನು ಲಿಂಕ್ ಕೊಡ್ತೀನಿ. ಓಕೆ, ಇದು ಬಿಟ್ಟು ಎಸ್ಪೆಷಲಿ ಮುಖ್ಯವಾದದ್ದು ಏನು ಅಂತಂದ್ರೆ ಟಾಪಿಕ್ಸ್ ಗಳು ಗ್ರಾಮೀಣಾಭಿವೃದ್ಧಿ ಆಗಿರ್ಬೋದು, ಸಿಲೆಬಸ್ ಇದೆ, ಪಂಚಾಯತ್ ರಾಜ್ ಸಂಸ್ಥೆಗಳು, ಪ್ರಮುಖ ಸಮಿತಿಗಳು, ತಿದ್ದುಪಡಿಗಳು, ಓಕೆ, ಈ ತರ ಏನಿದೆ ಇಂಪಾರ್ಟೆನ್ಸ್ಗಳು, ಅದಕ್ಕೂ ಕೂಡ ವಿಡಿಯೋ ಸರಣಿಗಳಿದೆ. ಈಗ ಪರಿಸರ ತಗೊಂಡ್ರೆ ನೀವು ಪರಿಸರದ ಬಗ್ಗೆ ಪ್ರಮುಖ ಒಂದಷ್ಟು ಕನ್ವೆನ್ಷನ್ಸ್ಗಳು, ಸಮಾವೇಶಗಳು ಏನಾಗಿದೆ, ಅಗ್ರಿಮೆಂಟ್ಸ್ ಗಳು, ಪ್ರೋಟೋಕಾಲ್ಸ್ ಗಳು ಏನಾಗಿದೆ, ಅದೆಲ್ಲ ಒಂದು ಮ್ಯಾರಥಾನ್ ವಿಡಿಯೋ ಮಾಡಿದೀವಿ. ಸೊ 1971 2021 ತನಕ. ಅದು ಬಿಟ್ಟು ಈಗ ರೀಸೆಂಟ್ ಆಗಿರೋದು current affairs ನಾವು ಕವರ್ ಮಾಡಿದೀವಿ. ಓಕೆ, ಹಾಗೆ ಇದು ಬಿಟ್ರೆ ನಿಮಗೆ ಗೌರ್ಮೆಂಟ್ ಸ್ಕೀಮ್ಸ್ಗಳು, ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಏನ್ ಇಂಪಾರ್ಟೆಂಟ್ ಗೌರ್ಮೆಂಟ್ ಸ್ಕೀಮ್ಸ್ ಗಳಿದೆ, ಓಕೆ, ಸಪರೇಟ್ ಪ್ಲೇ ಲಿಸ್ಟ್ ಇದೆ ಗೌರ್ಮೆಂಟ್ ಸ್ಕೀಮ್ಸ್ಗೆ, ಅದನ್ನ ನೋಡಬಹುದು. current affairs ಗೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಓಕೆ, ಹಾಗೆ ಮ್ಯಾರಥಾನ್ ವಿಡಿಯೋ ಕೂಡ ಮಾಡಿದೀವಿ current affairs ಗೆ, ಎಲ್ಲ ರೆಡಿ ಇದೆ. ಈಗೇನ್ ಅಪ್ಲೈ ಮಾಡ್ತೀರಾ ಸರ್, ಭೂ ಸುಧಾರಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಎಲ್ಲ ವಿಡಿಯೋಗಳು ನಾವು ಮಾಡಿದೀವಿ. ಇದೆಲ್ಲ ನಿಮ್ಗೆ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಈ ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ. ಪಂಚಾಯತ್ ರಾಜ್ ಬಗ್ಗೆ ಮತ್ತೆ PDO ಗೆ ಸಂಬಂಧಪಟ್ಟಂತೆ ನೀವು ಸ್ವಲ್ಪ ಎಕ್ಸ್ಟ್ರಾ ಓದ್ಕೋಬೇಕಾಗುತ್ತೆ. ಎಸ್ಪೆಷಲಿ PDO ಗೆ ಸಂಬಂಧಪಟ್ಟಂತೆ ಸಮಿತಿಗಳು, ಅದರ ಒಂದು ಮೂರು ಏನು ನಾವು ಟೈರ್ಸ್ ಅಂತ ಕರಿತೀವಿ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ವಶನ್ಸ್ ಗಳೆಲ್ಲ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಎಲ್ಲ ವಿಡಿಯೋಸ್ಗಳು ನಿಮ್ಗೆ ಉಚಿತವಾಗಿ ಸಿಗ್ತದೆ. ಎಲ್ಲ ಕೂಡ ನಾವು ಲಿಂಕ್ಸ್ ನ ಏನಿದೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ.
ಓಕೆ, ಸೊ ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ ಲಿಂಕ್ಸ್ ಗಳನ್ನ, ಒಂದು ಕಂಪ್ಲೀಟ್ ಲಿಂಕ್ಸ್ ಮಾಡಿ ಶೇರ್ ಮಾಡ್ತೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಓಕೆ, ನಿಮ್ಮೆಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತಾನೆ. ಇನ್ ಬೇರೆ ಎಕ್ಸಾಮ್ಸ್ ಏನಿದೆ, ಈಗ ಗ್ರೂಪ್ ಬಿ ಪೋಸ್ಟ್ಪೋನ್ ಆಗಿದೆಯಲ್ಲ, ಅದನ್ನು ಬಿಡ್ತಾನೆ ಸ್ನೇಹಿತರೆ. ಸೊ ಅದನ್ನು ಬಿಡ್ತಾನೆ, ಒಂದೊಂದಾಗಿ ಬಿಡ್ತಾನೆ. ಸೇಮ್ ಇದೇ ತರ ಪ್ರೋಸೆಸ್ ಇರುತ್ತೆ, ಅದು ಕೂಡ ಬೇಗ ಎಕ್ಸಾಮ್ ಕಂಡಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಈಗ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಇದೆಯಲ್ಲ, ಆ ಟೈಮಲ್ಲೇ ಒಟ್ಟಿಗೆ ನಿಮ್ಗೆ ಹಿಂದುಳಿದ ವರ್ಗಗಳದ್ದು ಕೂಡ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಗ್ರೂಪ್ ಬಿ ಎಕ್ಸಾಮ್ ಇದೆಯಲ್ಲ, ಅದು ಕೂಡ ಆ ಟೈಮಲ್ಲೇ ಆ ಎಕ್ಸಾಮ್ ಡೇಟ್ ಅಲ್ಲೇ ಕಂಡಕ್ಟ್ ಮಾಡುವಂತ ಚಾನ್ಸಸ್ ಇದ್ರೂ ಇರ್ಬೋದು. ಯಾಕಂದ್ರೆ ಆಲ್ರೆಡಿ ಓದಿರ್ತೀರಾ, ಬಟ್ ಈಗ ಹೊಸದಾಗಿ ಅಪ್ಲೈ ಮಾಡೋರ್ಗೆ ಓದಕ್ಕಾಗಲ್ಲ. ಬಟ್ ಅವ್ನ ಡೇಟ್ ಎಕ್ಸ್ಟೆಂಡ್ ಮಾಡ್ತಾ ಇಲ್ಲ, KPSC ಅವರು ಆಗ್ಲಿ KE ಅವರಾಗ್ಲಿ ಡೇಟ್ ಎಕ್ಸ್ಟೆಂಡ್ ಮಾಡ್ತಾ ಇಲ್ಲ, ಅದ್ರಲ್ಲೇ ಕಂಡಕ್ಟ್ ಮಾಡ್ಬೇಕು ಅಂತ ರೆಡಿ ಆಗ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಏನ್ ಮಾಡ್ಬೇಕು, ನೀವು ಅದನ್ನೇ ಬರಿಬೇಕು. ಸೊ ಪುನಃ ಇದಕ್ಕೆ ಸ್ಟ್ರೈಕ್ ಮಾಡ್ಕೊಂತ ಕೂತ್ಕೋಬೇಡಿ, ನಿಮ್ಗೆ ಡಿಲೇ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ಪುನಃ ಇದಕ್ಕೆ ಸ್ಟ್ರೈಕ್ ಔಟ್ ಮಾಡಿ, ಪುನಃ ಪೋಸ್ಟ್ಪೋನ್ ಮಾಡಿ, ಪುನಃ ಅದನ್ನ 6 ತಿಂಗಳು ಮಾಡಿ, ಅವ್ರು ಕಂಡಕ್ಟ್ ಮಾಡದೆ ಒಂದು ಅಪರೂಪ. ಕಂಡಕ್ಟ್ ಫಸ್ಟ್ ಬೇಗ ಕಂಡಕ್ಟ್ ಮಾಡಿ ನೋಡಿ ಹೆಂಗಿದೆ ಅಂತಂದ್ರೆ, ಇದುವರೆಗೂ ಲಾಸ್ಟ್ ಇಯರ್ ಎಲ್ಲ ನಿಮ್ಗೆ ಬೇರೆಯವರು ಇದ್ರು ವಿದ್ಯಾರ್ಥಿ ನಾಯಕರು. ಓಕೆ, ಅವ್ರು ಏನ್ ಮಾಡ್ತಾ ಇದ್ರು, ಬೇಗ ಕಂಡಕ್ಟ್ ಮಾಡಿ ಪ್ರೋಸೆಸ್ ಸ್ಲೋ ಅಂತ ಸ್ಟ್ರೈಕ್ ಮಾಡ್ತಾ ಇದ್ರು. ಈಗಿನ ವಿದ್ಯಾರ್ಥಿ ನಾಯಕ ಬೇರೆ ಇದ್ದಾನೆ. ಸೊ ಅವ್ರು ಏನ್ ಮಾಡ್ತಾ ಇದಾರೆ, ಸೊ ಈಗಿನ ವಿದ್ಯಾರ್ಥಿ ನಾಯಕರು ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಅಂತ ಮಾಡ್ತಾ ಇದ್ದಾರೆ. ಆಗಿನ ವಿದ್ಯಾರ್ಥಿ ನಾಯಕರು ಬೇರೆ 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 ಫಂಡ್ ಆಯ್ತು, ಯಾಕೆ ಡಿಲೇ ಆಗ್ತಾ ಇದೆ, ಡಿಲೇ ಮಾಡಬಾರ್ದು, ಪೋಸ್ಟ್ಪೋನ್ ಬೇಗ ಬೇಗ ಕಂಡಕ್ಟ್ ಮಾಡ್ಬೇಕು, ರಿಸಲ್ಟ್ ಬೇಗ ಕೊಡಬೇಕು, ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕು ಅಂತ ಅವ್ರು ಸ್ಟ್ರೈಕ್ ಮಾಡ್ತಾ ಇದ್ರು. ಈಗಿನ ವಿದ್ಯಾರ್ಥಿ ನಾಯಕರು ಸ್ಟ್ರೈಕ್ ಮಾಡಿ, ಪೋಸ್ಟ್ಪೋನ್ ಮಾಡಿ, ಪೋಸ್ಟ್ಪೋನ್ ಮಾಡಿ, ಓಕೆ, ಪೋಸ್ಟ್ಪೋನ್ ಪೋಸ್ಟ್ಪೋನ್, ಏನ್ ಆಟಗಳು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇದರಿಂದ ತುಂಬಾ ಜನಕ್ಕೆ ಸಿಂಪಲ್ ಸರ್, ಯಾರು ರೆಡಿ ಇರ್ತಾರೆ, ಯಾರು ಹೊಟ್ಟೆ ಹಸಿವಿದೆ, ಅವ್ರು ಹೆಂಗೆ ಕೊಟ್ರು ಅವರು ಕೆಲಸ ಮಾಡ್ತಾರೆ ಅಷ್ಟೇ ಅಲ್ವಾ ಸರ್? ಎಂತ ಸ್ಥಿತಿಲಿದ್ರು ಮಾಡ್ತಾರೆ. ಸೊ ಇದಕ್ಕೆಲ್ಲ ಮೊದ್ಲಿಂದಾನೇ ನೀವು ಇದೇ ಬೇಕು ಅಂತಂದ್ರೆ ಪ್ರಿಪೇರ್ ಆಗಿರ್ತೀರಾ. ಸೊ ಎಂತ ಸ್ಥಿತಿಲಿದ್ರು ಪ್ರಿಪೇರ್ ಆಗ್ತೀರಾ. ಸೊ ಏನಿದೆ ಅದನ್ನ ಫೇಸ್ ಮಾಡ್ಬೇಕು, ಸಿಸ್ಟಮ್ ಏನಿದೆ ಅದನ್ನ ಫೇಸ್ ಮಾಡ್ಬೇಕು. ಸುಮ್ನೆ ಮಾಡ್ಕೊಂಡು ಹೋದ್ರೆ ನಿಮ್ಗೆ ತೊಂದರೆ ಅಂತ ಹೇಳ್ತಾ ಇದೀನಿ. ಇಲ್ಲಿ ಯಾವುದೇ ಪರವಾಗೂ ನಾ ಮಾತಾಡ್ತಿಲ್ಲ, ಯಾರ ವಿರುದ್ಧವಾಗ ಮಾತಾಡ್ತಾ ಇಲ್ಲ. ಬಟ್ ಪ್ರೋಸೆಸ್ ನಮ್ದು ಸ್ಟೇಟ್ ಗೌರ್ಮೆಂಟ್ ಹಿಂಗಿರ್ಬೇಕಾರೆ ಬೇಗ ಬೇಗ ಕಂಡಕ್ಟ್ ಆದ್ರೆ ನಿಮ್ಮ ಏಜ್ ಒಳಗೆ ಬೇರೆ ಬೇರೆ ಆಗ್ಲಿಲ್ಲ ಅಂದ್ರೆ ನೀವು ಬೇರೆ ನೋಡ್ಕೋಬಹುದು. ಇದನ್ನೇ ಕಾಯ್ಕೊಂಡು ನೀವು 3 ವರ್ಷ 4 ವರ್ಷ ಕೂತ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತಲ್ವಾ? So that is our intention ಅಷ್ಟೇ. ನಮಸ್ಕಾರ, ಧನ್ಯವಾದಗಳು. ಲಿಂಕ್ಸ್ ಗಳನ್ನ ಕೊಟ್ಟಿರ್ತೀನಿ ಸ್ನೇಹಿತರೆ. Thank you so much.